ಅರಸನೆ ಜೊತೆಗಿರುವೆ ನಕ್ಕಿರಿ ನಿಲುಕಿಸಿ ಜೊತೆಗಿರುವೆ, ನಕ್ಕಿರಿ ನಿಲುಕಿಸಿ ಜೊತೆ ಇರುವೆ ಅರಸನೇ, ಅರಸನೆ ಜೊತೆ ಇರುವೆ.
ಅಯ್ಯೋ ಅಯ್ಯೋ ಅಯ್ಯೋ.
ಸ್ವಾಮಿ, ಎಷ್ಟು ಸಮಯದಿಂದ ಹೀಗೆ?
ಯಾರಿಗೆ?
ನಿಮಗೆ.
ಯಾವುದು?
ಹುಚ್ಚು ಆರಂಭ ಆಗಿ ಎಷ್ಟು ಸಮಯ ಆಯ್ತು ಅಂತ ಕೇಳಿದ್ದು ನಾನು.
ಹುಚ್ಚನ ಹೆಂಡತಿ ಆದ್ದಕ್ಕೆ ಧನ್ಯವಾದಗಳು.
ಒಬ್ಬರೇ ಮಾತಾಡುವುದು, ಒಬ್ಬರೇ ನಗುವುದು ಅಂತ ಹೇಳಿದ್ರೆ ಅವರನ್ನು ಏನು ಅಂತ ಹೇಳುವುದು ಲೋಕದಲ್ಲಿ?
ಏನು ಅಂತ ಹೇಳ್ತಾರೆ?
ಹುಚ್ಚ ಅಂತ ಹೇಳುವುದು, ನಾನಂತೂ ಹೇಳುವುದಿಲ್ಲ.
ಗಂಡನನ್ನು ಹುಚ್ಚ ಅಂತ ಹೇಳಿದ್ರು ಮುಸುಡು 32 ಮಾಡಿ ಏನು?
ಏನದು 32? ಹಾಗಲ್ಲ.
ಮತ್ತೆ?
ನಾನು ಆಗದಿಂದ ನೀವು ಹೀಗೆ ನಗುವಾಗ ನನಗೆ ಎಷ್ಟು ಅನುಮಾನ ಬಂದು ಹೋಯಿತು ಗೊತ್ತುಂಟ?
ಯಾಕೆ?
ನಾನು ಹಾಕಿಕೊಂಡ ಆಭರಣ, ಉಟ್ಟುಕೊಂಡ ಸೀರೆ ಸಮಸ್ಯೆ ಆಯ್ತಂತ ನೋಡುದಪ್ಪ.
ಅದರಲ್ಲಿ ಸಮಸ್ಯೆ ಎಲ್ಲಿಂತ ಹುಡುಕುದು?
ಪೂರ್ತಿ ಸಮಸ್ಯೆಯ?
ಕೊರತೆ ಇಲ್ಲ ಬಾಲೆ.
ಹಾ, ಹಾಗೆ ಬೇಡಪ್ಪ. ನೀವು ಹಾಗೂ ನಗಲೇಬೇಕು ಅಂತಾದ್ರೆ ನಾನು ಕಸಗುಳಿ ಆದ್ರೆ ಇಡ್ಬೇಕು.
ನೀನು ಕಚಗುಳಿ ಇಡುವುದು? ದೇವರ ನಗು ಬರುವುದಿಲ್ಲ.
ಯಾಕೆ?
ಆ ಉಗುರು ಇಷ್ಟಿಷ್ಟು ಉದ್ದ ಬಿಟ್ಟು ಅದರಲ್ಲಿ ಹೊಟ್ಟೆ ಸಿಪ್ಪೆ ಬಂದಿತ್ತು ಅಷ್ಟೇ.
ಹೆಣ್ಣು ಮಕ್ಕಳ ಶೃಂಗಾರದ ಬಗ್ಗೆ ಎಲ್ಲ ಮಾತಾಡಬೇಡಿ ನೀವು.
ಶೃಂಗಾರ ಕರ್ಮ ನಿಮ್ಮದು. ಉಗುರು ಉದ್ದ ಬಿಟ್ಟದ್ದು ಮಾತ್ರ, ಅದಕ್ಕೆ ಕೃತಕ ಬಣ್ಣ ಬೇರೆ ಕೇಡು.
ಹೌದು, ಈಗ ನಾವು ಉಗುರು ಬಿಡ್ತೇವೆ, ನಿಮಗೆ ಉಗುರು ಬಿಡ್ಲಿಕ್ಕೆ ಆಗುದಿಲ್ಲ ಅಂತ ಅದನ್ನು ಮಾತಾಡುವುದ ನೀವು?
ನಮಗಾದ್ರ ಅಗತ್ಯ ಇಲ್ಲ ಅಂತ ಹೇಳಿದ್ದು.
ಈಗ ನೀವು ಗಡ್ಡ ಮೀಸೆ ಬಿಟ್ಟದಕ್ಕೆ ನಾವು ಏನಾದ್ರೂ ಹೇಳಿದ್ದೇವಾ?
ಅದು ವಿಭಿನ್ನವಾದ ಕೇಶ ಶೈಲಿಯೇ.
ಅದು ಬೆಕ್ಕಿಗೂ ಬರುವುದಿಲ್ವಾ?
ಹಾಗೆ ಉಗುರು ನಾಯಿಗೂ ಬರುವುದಿಲ್ವಾ?
ನೋಡಿ, ನಮಗೆ ಉಗುರು ಬಾರದೇ ಇದ್ರೆ ಕೃತಕ ಸಿಕ್ಕಿಸಿಕೊಂಡು ಬಣ್ಣ ಹಾಕ್ತೇವೆ ನಾವು.
ಆಯ್ತಪ್ಪ, ನಿಮ್ಮ ಹಣೆ ಬರಹ.
ಹಾಗಲ್ಲ ನಾನು ಯೋಚನೆ ಮಾಡುವುದು. ಆಗದಿಂದ ನೋಡ್ತಾ ಇದ್ದೇನೆ. ನನ್ನ ಮುಖ ನೋಡುವುದಕ್ಕಿಂತ ಹೆಚ್ಚಾಗಿ ಆ ಮೂಲೆಯನ್ನು ನೋಡ್ತಾ ಇದ್ದೀರಲ್ಲ, ಏನದು?
ಅದು ಇರುವೆಗಳು.
ಇರುವೆಗಳು.
ಹೌದು.
ಇರುವೆಗಳು.
ಹೌದು.
ಅದನ್ನು ನೋಡಿ ನಗುತ್ತಾ ಇದ್ದೀರಲ್ಲ.
ಹೌದು.
ನನಗೆ ಈಗ ಕುತೂಹಲ ಬಂದದ್ದು. ಇರುವೆಯನ್ನೂ ನೋಡಿ ನಗಬೇಕು ಅಂತಾದ್ರೆ ಒಳಗಿನ ಏನೋ ಒಂದು ಗುಟ್ಟು ಇರಲೇಬೇಕಲ್ಲ.
ಹೌದು.
ಅದನ್ನು ಹೇಳಿ.
ಕಾತರ ಒಳಿತಲ್ಲ ಇರುವೆಗಳಾಡಿದ ಮಾತುಗಳನ್ನು ನಿನಗೆ ಪ್ರೀತಿಯು ಪೇಳ್ದೆಯಾದರೆ, ಪ್ರೀತಿಯು ಪೇಳ್ದೆಯಾದರೆ ಎಲ್ಲ ಮಸ್ತಕ ಕಾದು ಒಪ್ಪುದು ಸುಬಗೆ ಓ ಸುಬಗೆ. ಕಾತರ ಒಳಿತಲ್ಲ ಇರುವೆಗಳಾಡಿದ ಮಾತುಗಳನ್ನು ನಿನಗೆ ಸುಬಗೆ.
ಮಂದಾಕಿನಿ.
ಏನು ಸ್ವಾಮಿ?
ಆತುರ, ಕಾತುರತೆ, ಕುತೂಹಲ ಸ್ತ್ರೀ ಸಹಜವಾದಂತಹ ವಾಂಛೆಯೇ ಹೌದಾಗಿದ್ರು ಯಾವುದೇ ಒಂದು ವಿಚಾರದ ಬಗ್ಗೆ ಅತಿಯಾಗಿ ಕುತೂಹಲ ತೋರುವುದು ತರವಲ್ಲ.
ಈಗ ಅತಿಯಾದ ಕುತೂಹಲ ಬರುವುದು ಯಾಕಾಗಿ?
ಯಾಕೆ?
ದಾಂಪತ್ಯದಲ್ಲಿ ಗುಟ್ಟು ಇರಕೂಡದು. ಗುಟ್ಟನ್ನು ಮಾಡಿದಾಗ ಮಾತ್ರ ಆ ಕುತೂಹಲ ಬರುವುದು. ಈಗ ನೀವು ಗುಟ್ಟು ಮಾಡಿದ್ಯಾಕೆ?
ಗುಟ್ಟು ಮಾಡಿದ್ದು ಅಂತಲ್ಲ.
ಮತ್ತೆ?
ಹೇಳಬೇಕಾದಂತಹ ಅನಿವಾರ್ಯತೆ ಜೀವನದಲ್ಲಿ ಇಷ್ಟರವರೆಗೆ ಬರಲಿಲ್ಲ.
ಮತ್ತೆ ಗಂಡ ಹೆಂಡತಿಯ ಮಧ್ಯೆ ಗುಟ್ಟು ಇರಬಾರ್ದು ಅಂತ ಒಂದು ನಿಯಮ ಉಂಟು.
ಹೌದಲ್ಲ?
ಹೇಳಬೇಕಾದ ಅನಿವಾರ್ಯತೆ ಬರಲಿಲ್ಲ, ಆದ್ರಿಂದ ಹೇಳಲಿಲ್ಲ.
ಮತ್ತೆ
ಈಗ ನೀನು ಹಿಡಿದು ನಿಲ್ಲಿಸಿ ಕೇಳ್ತಿ ಅಂತಾದ್ರೆ ಹೇಳುವುದಕ್ಕೆ ನನಗೇನು ಅನುಮಾನ?
ಹೇಳಿ.
ನಾನು ನೆಗೆಯಾಡಿದ್ದು ಬೇರೆ ಕಾರಣಕ್ಕಲ್ಲ, ಎರಡು ಇರುವೆಗಳಾಡಿದ ಮಾತು ಕೇಳಿದಾಗ ಪಕ್ಕನೆ ನಗು ಬಂದು ಹೋಯ್ತು.
ಇರುವೆ ಮಾತಾಡಿದ್ದು ಕೇಳುವಾಗ?
ಹೌದೌದು.
ಹೌದಾ?
ಹೌದೌದು.
ಸ್ವಾಮಿ, ನನ್ನ ವಿಷಯ ಮಾತಾಡಿದ್ದ, ನಿಮ್ಮ ವಿಷಯ ಮಾತಾಡಿದ್ದ?
ಓ, ಅದನ್ನು ನಾ ಹೇಳಲಾಗದು, ನೀ ಕೇಳಬಾರದು.
ಹೇಳಬಾರ್ದು ಕೇಳಬಾರ್ದು ಅಂತ ಹೇಳಿದ್ರೆ ಅಂತದ್ದೇನುಂಟು ಅಂತ ಬೇಕಲ್ಲ, ಹೇಳ್ಬೇಕಲ್ಲ.
ಹೇಳುವುದಕ್ಕೆ ಆಗುವುದಿಲ್ಲ. ಗಾರ್ಗ್ಯರಿಂದ ಅನುಗ್ರಹಿತವಾದಂತಹ ವಿದ್ಯೆ ಪಶು ಪಕ್ಷಿಗಳ ಭಾಷೆ ಎನ್ನುವುದು ನನಗೆ ಅರ್ಥವಾಗ್ತದೆ. ಅವರು ಆ ವಿದ್ಯೆಯನ್ನು ಬೋಧಿಸುವಾಗ ಒಂದು ಮಾತು ಹೇಳಿದ್ದಾರೆ.
ಏನಂತ?
ಬೋಧಿಸಿದ ನನಗೆ, ಬೋಧಿಸಲ್ಪಟ್ಟ ನಿನಗೆ, ಬಿಟ್ಟು ಮೂರನೆಯವರಿಗೆ ಗೊತ್ತಾಯಿತು ಅಂತಾದ್ರೆ ನಿನಗೆ ಹಾನಿ ಉಂಟಾಗುತ್ತದೆ.
ಯಾರಿಗೆ ಗೊತ್ತಾದ್ರೆ?
ಮೂರನೆಯವರಿಗೆ ಗೊತ್ತಾದ್ರೆ.
ನಾನು ಮೂರನೇ.
ಪಟ್ಟದರಸಿಯು ನಿಮ್ಮ ವಾಮಾಂಗಿ ನಾನೀಗ ಕೊಟ್ಟು ಬೀಳದೆ ಬಿಟ್ಟು ಬಿಡೆನು. ಸೃಷ್ಟಿಪತಿ ನೀನಳಿವ ದೃಷ್ಟಿಯಂತಿರಲಿ ನೋಡಿ ಸಿಟ್ಟು ಬರಿಸದಿ ಧಮಕುವತನ.
ಸಿಟ್ಟು ಬರಿಸಬೇಡಿ ನನಗೆ ನೀವು.
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ.
ಅಯ್ಯೋ, ನಿಮ್ಮ ಈ ಗಾರ್ಧಬ ಗಾಯನ ಕೇಳಿ ಕೇಳಿಯೇ ನನ್ನ ಕಿವಿ ಹಾಳಾಗಿ ಹೋಯ್ತಲ್ಲ.
ಕತ್ತೆಯ ಸಂಸಾರ ಒಂದು ಚಂದ ಉಂಟಲ್ಲ.
ನಿಮ್ಮನ್ನು ಹೇಳಿದ್ದು ನಾನು, ಇದ್ದದಕ್ಕೆಲ್ಲ ರಾಗ ತೆಗಿಬೇಡಿ ನೀವು. ನನಗೆ ಸಿಟ್ಟು ಬರಿಸಬೇಡಿ ಅಂತ ಹೇಳಿದ್ ಯಾಕೆ?
ಯಾಕೆ ಸಿಟ್ಟು?
ಆಗದಿಂದ ಕೇಳುವಾಗ ನೀವು ಹೇಳುವುದೇನು? ಮೂರನೇವರಿಗೆ ಗೊತ್ತಾದ್ರೆ ಹಾಗಾಗ್ತದೆ ಹೀಗಾಗ್ತದೆ ಹೇಳ್ತಾ ಇದ್ದೀರಲ್ಲ.
ಹೌದು.
ನಾನು ಮೂರನೇವಳ?
ಹೇಳಿದವರು ಯಾರು?
ಗಾರ್ಗ್ಯರು.
ಗಾರ್ಗ್ಯರು ಮಹಾತ್ಮರು ಎನ್ನುವುದನ್ನು ಅರ್ಥವಿಸಿಕೊಳ್ತೀಯ? ಮಹಾತ್ಮರ ಮಾತಿನ ಮರ್ಮ ಅರ್ಥ ಆಗುವುದು ಯಾವಾಗ?
ಯಾವಾಗ?
ಕಥೆಯ ಅಂತ್ಯದಲ್ಲಿ. ಕತೆ ಮುಗಿಯುವಲ್ಲಿವರೆಗೆ ಅಲ್ಲಿ ಕೂತ್ಕೋ.
ಓಹೋ, ಅದೆಲ್ಲ ಆಗುವುದಿಲ್ಲ ಆಯ್ತಾ?
ಯಾಕೆ?
ಹೆಂಡತಿಯಾದವಳು ಗಂಡನ ಜೀವನದಲ್ಲಿ ಮೂರನೇವಳು ಅಲ್ಲ ಅನ್ನುವುದು ಶಾಸ್ತ್ರವಾಕ್ಯ ಉಂಟು.
ನಿನ್ನದೊಂದು ಶಾಸ್ತ್ರ ಬಿಟ್ಟು ಬೇರೆ ವ್ಯವಹಾರ ಇಲ್ಲ.
ಶಾಸ್ತ್ರದಲ್ಲಿ ಬದುಕಿರುವುದು ಅಂತ ಹೇಳಿದ್ರೆ ನಾನು.
ಆಯ್ತು, ಹೇಳು.
ಈಗ ಒಬ್ಬ ಪುರುಷನಾದವ ಪೂರ್ಣನಾಗುವುದು ಯಾವಾಗ?
ಯಾವಾಗ?
ವಿವಾಹ ಸಂಸ್ಕಾರವಾದ ಬಳಿಕ. ಹೌದಾ? ಹಾಗಾದ್ರೆ ಲೋಕದಲ್ಲೊಂದು ಅರ್ಧನಾರೀಶ್ವರ ತತ್ವ ಅಂತ ಉಂಟು. ಈಗ ನನ್ನನ್ನೊಂದು ಪಾರ್ವತಿ ಅಂತ ತಿಳಿದ್ರೆ
ಯಪಾ, ಎಂತ ಒಂದು ಬಡಕಲು ಪಾರ್ವತಿ.
ನಿಮ್ಮ ಈಶ್ವರನಿಗಿಂತಾದೀತು.
ನೋಡು ಮುಕ್ಕಣ್ಣು.
ಮುಕ್ಕಣ್ಣು. ಏ, ಹಾಗೆ ನಿಮ್ಮನ್ನು ಈಶ್ವರ ಅಂತ ಮೇಲೆ ಇಟ್ಟದ್ದು ನೀವು ಈಶ್ವರ ಅಂತ ಹೇಳಿದ್ದಲ್ಲ.
ನನ್ನನ್ನು ಮೇಲೆ ಇಡುವುದು ಬೇಡ, ನಾನು ಉದ್ದ ಇದ್ದೇನೆ.
ಬೇಗ ಸಿಡಿಲು ಬಡೀತದೆ ನಿಮಗೆ.
ಸಿಡಿಲು ಬಡಿಲಿಕ್ಕೆ ಕಾಯಿ, ವೈದವ್ಯ ದೀಕ್ಷೆ ನಿನಗೆ ಬರುವುದು.
ನೀವು ಅದನ್ನು ಮಾತಾಡ್ತಾ ಇರಿ.
ಹಾ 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 ಹಾ.
ಹಾಗಲ್ಲ, ನಿಮ್ಮ ಪೂರ್ಣತೆಗೆ ಕಾರಣನು ನಾನು, ನಿಮ್ಮ ದೇಹಾರ್ಧ ಶರೀರಿಣಿ ನಾನು, ನಿಮ್ಮ ವಾಮಾಂಗಿನಿ ನಾನು. ನನ್ನಲ್ಲಿ ಹೇಳುವಲ್ಲಿ ಯಾವ ದೋಷವೂ ಆಗುವುದಿಲ್ಲ, ಹೇಳಲೇಬೇಕು.
ಈಗ ಹೇಳಬೇಕಾದಂತಹ ಗುಟ್ಟಾದ್ರೆ ಇದಕ್ಕಿಂತ ಮೊದಲು ನಾ ಹೇಳ್ತಾ ಇರ್ಲಿಲ್ವಾ?
ಹೌದು.
ಹೇಳಬೇಕಾದಂತಹ ವಿಚಾರವನ್ನು ಅಷ್ಟನ್ನು ನಿನ್ನಲ್ಲಿ ಹೇಳಿಲ್ವಾ?
ನಮ್ಮ ಮತ್ತೆ ಏನು ಹೇಳಬಾರ್ದು ಅಂತ.
ಇದನ್ನು ಹೇಳುವುದಕ್ಕೆ ಆಗುವುದಿಲ್ಲ, ಹೇಳಬಾರ್ದು, ನನ್ನ ಪ್ರಾಣಕ್ಕೆ ಸಂಚಕಾರ ಉಂಟು ಅಂತ ಆದ್ಮೇಲೆ.
ಅಯ್ಯೋ, ನನಗೆ ನೀವು ಸತ್ರು ಅಡ್ಡಿಲ್ಲ, ನನಗೆ ವಿಷಯ
ಹಠಮಾರಿಯನೇ ಪತಿ ಪ್ರತಿ ಗಣಿಸದೆ.
ಹಠಮಾರಿ ನೀ ಪತಿವ್ರತೆ ಗಣಿಸದೆ ಕುಟುಕಿದೆ ವಾಕ್ಸಿತದಿ ಪಟುತನ ತೋರದೆ ತೊಲಗಿ ಪುರದಿಂ ದಿಟವೀಗಲೇ ಭರದಿ.
ಹೇಳಿ ಹೇಳಿ ನೀವು.
ಮುಚ್ಚು ಬಾಯಿ.
ಹೇಳಿ ಹೇಳದೆ ಎಲ್ಲಿ ಹೋಗ್ತೀರಿ ನಾನು?
ಒಂದು ಒಚಿರು ಹೊರಗೆ ಬಂತು ಅಂತಾದ್ರೆ ಬಾಯಿಯೊಳಗಿರುವ ಹಲ್ಲೆಲ್ಲ ನೆಲದ ಮೇಲೆ ಇದ್ದಿತ್ತು.
ಎಷ್ಟು ಸಲ ಉದುರಿಸಿದ್ದೀರಿ ನೀವು?
ಇಷ್ಟರವರೆಗೆ ಯಾಕೆ ಉದುರಿಸಲಿಲ್ಲ ಗೊತ್ತುಂಟ?
ಯಾಕೆ?
ಗಂಡ ಹೆಂಡತಿ ಆಡುವಂತಹ ಜಗಳ ಬೆಳೆದ ಮಕ್ಕಳ ಮೇಲೆ ದುಷ್ಪರಿಣಾಮವನ್ನು ಬೀರ್ತದೆ ಎನ್ನುವ ಕಾರಣದಿಂದ ಸುಮ್ಮನಿದ್ದದ್ದು.
ಆಹಾ, ಏನೂ ಇಲ್ಲ. ನಾನೊಂದು ಪಾಪದ ಹೆಂಗಸು ಈ ಮನೆಯಲ್ಲಿ ಇರುವ ಕಾರಣ ಆಗಿದೆ. ಇಲ್ಲದೆ ಇದ್ರೆ ಮನೆ ಏನೇನಾಗಿ ಹೋಗ್ತಿತ್ತು.
ನೀನು ಪಾಪದ ಹೆಂಗಸು, ನೀನು ಪಾಪಿ ಹೆಂಗಸು.
ಮತ್ತೆ ಅಲ್ಲದೆ ಓಹೋ, ನಿಮ್ಮಷ್ಟಲ್ಲ ನಾನು.
ನಿನ್ನನ್ನು ಪತಿವ್ರತೆ ಎನ್ನುವ ಹಾಗೆ ನಾನು ಭಾವಿಸಿದ್ದೆ. ಗಂಡನ ಏಳಿಗೆಯ ಬಗ್ಗೆ, ಗಂಡನ ಪ್ರಾಣದ ಬಗ್ಗೆ ಸದಾ ಜಾಗೃತಳಾಗಿರ್ತೀನಿ ಅಂತ ಆಲೋಚನೆ ಮಾಡಿದ್ರೆ ನೀ ಪತಿವ್ರತೆ ಅಲ್ಲ, ಪತಿ ಕೊರತೆ.
ಮತ್ತೆ? ನಾನು ಪತಿ ಕೊರತೆ? ಹೌದಾ? ಸರಿಯಪ್ಪ, ನಾನು ಪತಿ ಕೊರತೆ. ನನಗೇನು ಅದರಿಂದ ನೀವು ಹೇಳಿ ಆಗಬೇಕಾದಿಲ್ಲ.
ಮತ್ತೆ?
ನನಗೆ ಅದರ ಕುರಿತು ಏನು ತಲೆಬಿಸಿಯೂ ಇಲ್ಲ.
ಅಲ್ಲ, ನಿನಗೆ ತಲೆ ಬಿಸಿ ಯಾಕೆ?
ನೀವು ಹೇಳಿದ್ದಕ್ಕೆಲ್ಲ ಮೌಲ್ಯ ಉಂಟು ಅಂತ ತಿಳಿಯಬೇಡಿ.
ಮತ್ತೆ?
ಮತ್ತೆ ನಿಮ್ಮದು ಅಂತ ಏನು? ನಿಮ್ಮದು ಅಂತ ಏನು? ಗಂಡು ಸಂತಾನದ ಬುದ್ಧಿಯೇ ಇಷ್ಟು.
ಅದು ಬೇಡ.
ಏನು, ಗಂಡು ಜಾತಿಯ ಬುದ್ಧಿಯೇ ಹೀಗೆ.
ನನಗೆ ಏನು ಬೇಕಾದ್ರೂ ಹೇಳು, ಕೇಳಬೇಕಾದ ಅನಿವಾರ್ಯತೆ ಉಂಟು. ನಿನ್ನ ಕುತ್ತಿಗೆಗೆ 3 ಗಂಟಿನ ಗಂಟು ಹಾಕಿದ ಕರ್ಮಕ್ಕೆ.
ಓಹೋ.
ಆದ್ರೆ ಉಳಿದ ಗಂಡಸರ ಬಗ್ಗೆ ಬಹಳ ಆಲೋಚನೆ ಮಾಡುವುದು.
ಏನು ಉಳಿದವರದ್ದೇನು ಕಡಿಮೆ, ನಿಮ್ಮದ್ದ ಹಾಗೆ.
ಯಾರು ಗಡಿಬಿಡಿ ಆಡಬೇಡಿ ಗಂಡಸರು, ಯಾರು ಅನಾಹುತಕ್ಕೆ ಆಸ್ಪದ ಮಾಡಿಕೊಡ್ಬೇಡಿ.
ಅಯ್ಯೋ,
ನಾನಿದ್ದೇನೆ, ನಿಮ್ಮ ಪ್ರತಿನಿಧಿಯಾಗಿ ನಾನು ಮಾತಾಡ್ತೇನೆ.
ಯಾರಾದ್ರೂ ಒಂದು ಸ್ವರ ಆದ್ರೂ ಸೇರಿಸ್ತಾ ಇತ್ತು.
ಆಗ ಆಗ ಕೇಳುವುದು ಎಲ್ಲ ನನ್ನ ಅಭಿಮಾನಿಗಳು.
ಅಲ್ಲ. ಹಾಗಲ್ಲ, ನಿಮ್ಮ ಮರ್ಯಾದೆ ಹೋಗುದು ಕಾಣಬೇಕು ಅಂತಲೇ ಇದ್ದಾರೆ.
ನೋಡುವ, ತೆಗೆಯುವುದು ನೋಡುವ.
ನಿಮ್ಮದ್ದೇ ಹೇಳ್ತೇನೆ ನಾನು.
ಯಾವುದು?
ಬೇರೆ ಬೇಕು ಅಂತ ಇಲ್ಲ.
ಹೇಳು.
ನೀವು ನೆಗೆಯಾಡಿದ್ದು ಗಾರ್ಗಿರ್ ವಿಚಾರಕ್ಕಲ್ಲ, ಇರುವೆ ವಿಚಾರಕ್ಕಲ್ಲ.
ಮತ್ತೆ?
ಇವತ್ತು ಓಲಗದಲ್ಲಿ ಕುಳಿತಿದ್ರಿ, ಯಾರೋ ಒಬ್ಬಳು ತಂಡದವಳು ಬಂದಿರಬೇಕು. ಅವಳನ್ನು ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡು ಇಲ್ಲಿ ನಗುತ್ತಾ ಇರುವುದು ಹೌದಾ ಅಲ್ವಾ ಯೋಚನೆ ಮಾಡಿ.
<laughs> ನಾಳೆಯಿಂದ ನೀನೊಂದು ಕೆಲಸ ಮಾಡು.
ಏನು?
ನನಗೆ ಚಾಮರ ಬೀಸುವುದಕ್ಕೆ ಹೆಣ್ಣು ಮಕ್ಕಳು ಬೇಡ, ಗಂಡಸರನ್ನು ನೇಮಿಸು.
ಮತ್ತೆ? ಅದ್ಯಾಕೆ?
ನಿನ್ನ ಆತ್ಮಕ್ಕೆ ಒಂದು ಶಾಂತಿ ಸಿಗಲಿ.
ಓ, ನನಗೆ ಅರ್ಥ ಆಯ್ತು.
ಯಾವುದು?
ಚಾಮರ ಬೀಸೋಳನ್ನು ಕೆಲಸದಿಂದ ತೆಗೆದ್ರೆ ಅವಳನ್ನು ಅಂತಃಪುರಕ್ಕೆ ಕರ್ಕೊಂಡು ಬರ್ಬೋದಲ್ಲ ನಿಮಗೆ?
ಸದಾಶಿವನಿಗೆ ಅದೇ ಧ್ಯಾನ ಅಂತ ಹೇಳಿದಾಗೆ ಇವಳಿಗೆ ಅದನ್ನು ಬಿಟ್ಟು ವ್ಯವಹಾರ ಇಲ್ಲ.
ಇದ್ದದ್ದು ಹೇಳಿದ್ದು ನಾನು.
ಅದಕ್ಕೆ ಪ್ರಾಜ್ಞರಾದವರು ಹೇಳಿದ್ದು ಜೀವನದಲ್ಲಿ ಯಾವ ಗ್ರಂಥವನ್ನಾದರೂ ಓದಿ ಮುಗಿಸಬಹುದು, ಯಾವ ಪುಸ್ತಕವನ್ನಾದರೂ ಓದಿ ಮುಗಿಸಬಹುದು, ಜೀವನದ ಕಡೆಯವರೆಗೆ ಓದಿ ಮುಗಿಸಲಾಗದ ಪುಸ್ತಕ ಯಾವುದು ಕೇಳಿದ್ರೆ ಅದು ಹೆಂಡತಿ.
ಏನು ಅಂತ?
ಅದರಲ್ಲಿ ವಾಸ್ತವಿಕದಲ್ಲೇ ಇದ್ದೇನೆ ನಾನು ಇನ್ನು ಕೂಡ.
ಏನು ಹೆಂಡತಿ?
ಓದಿ ಮುಗಿಸಲಾಗದ ಪುಸ್ತಕ.
ಸರಿಯಪ್ಪ, ಹೆಂಡತಿ ಓದಿ ಮುಗಿಸಲಾಗದ ಪುಸ್ತಕ. ಆದ್ರೆ ಗಂಡನ ಹಾಗೆ ಗೀಚಿದ ಪುಸ್ತಕ ಅಲ್ಲ, ಆಯ್ತಾ?
ಆಯ್ತು, ನಾವು ಹೌದಾದ್ದನ್ನು ಒಪ್ಪಿಕೊಳ್ತೇವೆ.
ಇದ್ದದ್ದೇ ಹೇಳಿದ್ದು ನಾನು.
ಈಗ ನಾನು ಗೀಚಿದ ಪುಸ್ತಕ.
ಹೌದು.
ಸರಿ, ಗೀಚಿದ ಪುಸ್ತಕ ಯಾವುದಕ್ಕಾಗ್ತದೆ?
ಹರಿದು ಬಿಸಾಡ್ಲಿಕ್ಕೆ ಆಗ್ತದೆ.
ಬಿಸಾಡು.
ಬಿಸಾಡುವಷ್ಟೇ ಇರುವುದು.
ಬಿಸಾಡು.
ಬಿಸಾಡುವಷ್ಟೇ ಇರುವುದು ಹೇಳಿದ್ರು ನಾನು.
ಬಿಸಾಡಿದ್ರೆ ನಷ್ಟ ನಮಿಗಲ್ಲ, ನಷ್ಟ ನಿನಗೆ.
ಮತ್ತೇನು? ಏನು ನಷ್ಟ?
ಮತ್ತೆ ಈ ಬಣ್ಣ ಬಣ್ಣದ ಸೀರೆ ಉಡ್ಲಿಕ್ಕಿಲ್ಲ, ಒಂದೇ ಬೆಳ್ಳಗಿದ್ದು ಮಾತ್ರ.
ಆಯ್ತು, ಬಣ್ಣ ಬಣ್ಣದನ್ನು ಪೆಟ್ಟಿಗೆಯಲ್ಲಿಟ್ಟೆವು.
ಮತ್ತೆ ಆಭರಣ ಧರಿಸ್ಲಿಕ್ಕಿಲ್ಲ, ಬಣ್ಣ ಬಣ್ಣದ ಸಿಂಧೂರ ಇಡ್ಲಿಕ್ಕಿಲ್ಲ.
ಬೇಡ. ಬಣ್ಣ ಬಣ್ಣದ ನಾವು ಇಡುವುದಿಲ್ಲ.
ಯಾರು ಹೇಳಿದ್ದು ಇಡುವುದಿಲ್ಲ ಅಂತ? ನಾನು ನೋಡಿದ್ದೇನೆ ಅಂತಪುರದಲ್ಲಿ.
ಏನ್ರಿ?
ಅವಳು ಗಂಗೆ, ಬೇರೆ ಬೇರೆ ಬಣ್ಣದ್ದು ಇಡ್ತಾಳೆ.
ಅವಳ ಜೊತೆಯೂ ನಿಮ್ಮ ಸಂಬಂಧವಾ?
ಅಯ್ಯೋ, ಇವಳನ್ನು ಯಾರಪ್ಪ ಸರಿ ಮಾಡುದು? ನನ್ನಿಂದ ಸಾಧ್ಯ ಇಲ್ಲ. ಹೆಣ್ಣಾದವಳು ಬಣ್ಣ ಬಣ್ಣದ ಸಿಂಧೂರ ಇಡುವುದು ಯಾಕೆ?
ಯಾಕೆ?
ಗಂಡನಾದವನ ಮುಂದೆ ತಾನು ಪತಿವ್ರತ ಎನ್ನುವುದು ತೋರಿಸುವುದಕ್ಕೂ ಅಲ್ಲ, ತಾನು ಮುತ್ತೈದೆ ಎನ್ನುವ ಹಾಗೆ ತೋರಿಸಿಕೊಳ್ಳುವುದಕ್ಕೂ ಅಲ್ಲ.
ಮತ್ತೆ? ಓ.
ಉಳಿದ ಹೆಣ್ಣು ಮಕ್ಕಳಿಗೆ ಹೊಟ್ಟೆ ನೋವಾಗಬೇಕು. ನನ್ನಲ್ಲಿ ಇಷ್ಟು ಬಣ್ಣದ್ದುಂಟು, ನಿಮ್ಮಲ್ಲಿ ಎಷ್ಟುಂಟು? ಅದಕ್ಕೆ.
ನನಗಿದ್ರಿಂದ ಒಂದು ಸ್ಪಷ್ಟತೆ ಆಯ್ತು.
ಯಾವುದು?
ಲೋಕದಲ್ಲಿ ಇದ್ದವರೆಲ್ಲ ಹೇಳಲಿಕ್ಕಾಯ್ತು, ಹೆಣ್ಣು ಮಕ್ಕಳಲ್ಲಿ ನಂಜು, ಹೆಣ್ಣು ಮಕ್ಕಳಲ್ಲಿ ಮಾತ್ಸರ್ಯ ಅಂತ. ನಿಜವಾದ ಮಾತ್ಸರ್ಯ ಮತ್ತು ನಂಜು ಇರುವುದು ಯಾರಲ್ಲಿ ಗೊತ್ತಾ? ನಿಮ್ಮಂತ ಗಂಡು ಮಕ್ಕಳಲ್ಲಿ. ನಾವಿಡುವ ಸಿಂಧೂರಕ್ಕೂ ಮಾತಾಡ್ತೀರಿ ನೀವು.
ನಮ್ಮಲ್ಲಿ ಮಾತ್ಸರ್ಯ ಉಂಟು ಅಂತಾದ್ರೆ ಮದುವೆಯಾದ ಪ್ರಥಮ ದಿವಸವೇ ನೀವು ತವರು ಮನೆಗೆ ಹೋಗ್ಬೇಕಿತ್ತು.
ಮತ್ತೆ ನೀವೆಲ್ಲಿ ಹೋಗ್ತಿದ್ರಿ?
ನಾವು ಮದುವೆಗೆ ಮೊದಲು ಬದುಕಲಿಲ್ವಾ?
ಮದುವೆಗೆ ಮೊದಲು ಹೆಣ್ಣು ಮಕ್ಕಳು ಬದುಕಲಿಲ್ವಾ?
ಮತ್ತೆ ನಿನ್ನನ್ನು ಮದುವೆ ಆಗ್ಲಿಕ್ಕೆ ಯಾರು ಹೇಳಿದ್ದು?
ನಿಮ್ಮನ್ನು ನನ್ನನ್ನು ನೋಡ್ಲಿಕ್ಕೆ ಬರ್ಲಿಕ್ಕೆ ಯಾರು ಹೇಳಿದ್ದು?
ನಿನ್ನದು ಅಂತ ಏನೇ?
ಏನು?
ನಿಮ್ಮ ಹೆಣ್ಣು ಜಾತಿಯ ಸ್ವಭಾವ ನನಗೆ ಗೊತ್ತಿಲ್ವಾ?
ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀರಾ?
ಹೌದು.
ಹೆಂಗಸರೇ, ಹೆಣ್ಣು ಮಕ್ಕಳೇ, ಯಾರು ಗಡಿಬಿಡಿ ಆಗ್ಬೇಡಿ ಆಯ್ತಾ?
ಯಾರು ಯಾರು ಗಡಿಬಿಡಿ ಆಗ್ಲಿಲ್ಲ.
ನಾನು ಮಾತಾಡ್ತೇನೆ. ಗಡಿಬಿಡಿ ಆಗ್ಲಿಲ್ಲಲ್ಲ, ಸಹನೆ ಇರುವುದವರಲ್ಲಿ ಅಂತ ಹೇಳಿದ್ದು.
ಸಹನೆ, ಅಯ್ಯೋ, ಯಾಕೆ? ನಿನ್ನದು ಅಂತಲ್ಲ.
ಹೆಣ್ಣು ಮಕ್ಕಳಲ್ಲಿ ಏನು? ಏನು?
ನಿನ್ನದು.
ಹೇಳಿ ಹೇಳಿ, ಶಬ್ದ ತಪ್ಪಿದ್ರೆ ಜಾಗ್ರತೆ ಹೇಳಿ.
ಮುಚ್ಚು ಬಾಯಿ.
ಬಾಯಿ ಮುಚ್ಚೋದಲ್ಲ, ನಿಮ್ಮನ್ನು ಮುಚ್ಚಿಸ್ತೇನೆ ನಾನು.
ನೀನು ಒಬ್ಬಳೇ ಅಲ್ಲ, ಹೆಣ್ಣು ಜಾತಿಯ ಸ್ವಭಾವ ಏನು ಅಂತ ಹೇಳು.
ಬೇಡ, ದಾರಿ ನಡೀಲಿಕ್ಕೆ ಕಷ್ಟ ಆದೀತು.
ಒಮ್ಮೆ ಸುಮ್ಮನೆ ಕೂತ್ಕೊಳ್ಳೆ. ನಾಳೆ ಬೆಳಿಗ್ಗೆ ಬಂದು ಕೇಳಿದ್ರು ಇದನ್ನೇ ಹೇಳ್ತೇನೆ.
ಬೆಳಗ್ಗೆ ಸಿಗ್ತೀರಾ ನೀವು?
ಏನು ಸಿಗದೆ?
ಮಾತಾಡ್ಲಿಕ್ಕೆ?
ಎಲ್ಲಿ ಇರ್ತೇನೆ ಅಂತ ಇರುವುದು.
ಹೌದು.
ಅದಲ್ಲ.
ಮತ್ತೆ?
ಹೆಣ್ಣು ಮಕ್ಕಳ ಜಾತಿಯ ಸ್ವಭಾವ ಏನು ಅಂತ ಹೇಳ್ತೇನೆ.
ನೋಡು, ಹೇಳಿ ಹೇಳಿ.
ಗಂಡನಾದವನ ಮುಂದೆ ತನ್ನ ಮಾತು ನಡೆಯುವುದಿಲ್ಲ ಅಂತ ಗೊತ್ತಾದ್ರೆ, ಗಂಡನಾದವ ತಾನು ಹೇಳಿದ್ದನ್ನು ಕೇಳುವುದಿಲ್ಲ ಅಂತ ಗೊತ್ತಾದ್ರೆ, ಹೆಣ್ಣಾದವಳು ಪ್ರಯೋಗಿಸುವ ಬ್ರಹ್ಮಾಸ್ತ್ರ ಯಾವುದು ಗೊತ್ತಾ?
ಗೊತ್ತಾದ್ರೆ, ಆದ್ರೆ? ಯಾವುದು?
ಗಂಡನ ಜೊತೆಯಲ್ಲಿ ಬೇರೆ ಹೆಂಗಸನ್ನು ಕಟ್ಟಿಕೊಡುವುದು. ಇದು ಹೆಣ್ಣು ಮಕ್ಕಳ ಜಾತಿ ಸ್ವಭಾವ.
ಏನು ಇಲ್ಲದ್ದು ಹೇಳುವುದಲ್ಲ, ಇದ್ದದ್ದನ್ನು ನಾವು ಹೇಳುವುದು.
ಯಾವುದೇ?
ಹೆಣ್ಣು ಮಕ್ಕಳದ್ದು ಬೇಡ, ಗಂಡು ಮಕ್ಕಳದ್ದು ನಾನು ಹೇಳ್ತೇನೆ.
ಯಾವುದು?
ಮದುವೆಯಾಗಿ ಒಂದು ಮಗುವಾಗಿ ಆ ಮಗುವನ್ನು ಆ ತಾಯಿ ಕಂಕುಳಡಿಯಲ್ಲಿ ಇಟ್ಟುಕೊಂಡು ಹೋಗುವಾಗ ಗಂಡನು ಜೊತೆಯಲ್ಲಿಯೇ ಹೋಗುವುದು. ಬದಿಯಲ್ಲಿ ಒಂದು ಚಂದದ ಹುಡುಗಿ ಬರ್ಲಿಕ್ಕೆ ಗೊತ್ತಿಲ್ಲ, ಪಕ್ಕ ಇದು ನಿಮ್ಮದ್ದು.
ಹೌದು, ಹೌದಾದ್ದನ್ನು ಒಪ್ಪಿಕೊಳ್ತೇನೆ.
ಇದ್ದದ್ದು.
ಹೌದು, ನಾವು ನೋಡ್ತೇವೆ. ಯಾಕೆ ನೋಡ್ತೇವೆ?
ಯಾಕೆ ನೋಡ್ತೀರಿ?
ಬ್ರಹ್ಮದೇವರು ಕಣ್ಣು ಕೊಟ್ಟದ್ದು ಯಾಕೆ?
ನೋಡ್ಲಿಕ್ಕೆ.
ಯಾವುದನ್ನು?
ಚಂದವನ್ನು.
ಮನೆಯಲ್ಲಿ ಇರುವುದು ಈಗ ಮೊದಲು ಚಂದ ಇತ್ತು, ಈಗ ಅಷ್ಟು ಚಂದ ಇಲ್ಲ. ಈಗ ಹೊರಗಡೆ ಇದ್ದದ್ದು ಸ್ವಲ್ಪ ಚಂದ ಚಂದ ಕಾಣ್ತಾ ಉಂಟು, ಆದ್ರಿಂದ ಸ್ವಲ್ಪ ನೋಡಿದ್ದು.
ಮದುವೆ ಆಗುವಾಗಲೇ ನಿಮಗೆ ನೋಡಿ ಮದುವೆ ಆಗ್ಲಿಕ್ಕೆ ಸಂಕಟವ ನಿಮಗೆ?
ನಾವು ಗಂಡಸರೇ, ನಾವು ಕೆಸರು ಸಿಕ್ಕಿದಲ್ಲಿ ತೊಳಿತೇವೆ, ನೀರು ಸಿಕ್ಕಿದಲ್ಲಿ ತೊಳಿತೇವೆ.
ಹೆಚ್ಚು ದಿವಸ ಇಲ್ಲ, ಕಾಲು ಮುರಿದು ಸತ್ತು ಬೀಳ್ತೀರಿ ನೀವು ನೋಡಿ.
ನೀನು ಅದಕ್ಕೆ ಕಾಯಿ.
ನಾನು ಅದಕ್ಕೆ ಕಾಯುವುದು.
ನೀನು ಪ್ರಸಂಗ ಗೊತ್ತಿಲ್ಲದೆ ಏನಾದ್ರೂ ಮಾತಾಡಬೇಡ ಕೆಟ್ಟವಳೆ.
ನೋಡು ನೋಡು, ನಿನ್ನ ಮಂದಾಕಿನಿ ಬದಲಾಗುವುದನ್ನು.
ಇದು ಪ್ರಸಂಗ ಯಾವುದಿವ್ರೆ? ನೀವು ನನಗೆ ಆಪ್ತ ಮಿತ್ರ, ಹೇಳ್ಬೇಕಾದವ್ರೆ. ಅದಲ್ಲ, ಗಂಡನ ಮುಂದೆ ಮಾತು ನಡೆಯುವುದಿಲ್ಲಲ್ಲ, ಅದಕ್ಕೆ ನಾಟಕ ಎಲ್ಲ ನಿಲ್ಲಿಸ್ತೇನೆ.
ನಾಟಕ ಏನು ನಾಟಕ ಇಲ್ಲದ್ದು ಹೇಳುವುದಲ್ಲ, ಇದ್ದದ್ದನ್ನು ಹೇಳುವಾಗ ಅದಕ್ಕೆಲ್ಲ ನೀವು ಅಡ್ಡ ಮಾತಾಡ್ತೀರಿ.
ಏನು ಯಾವುದೇ ಇದ್ದದ್ದು?
ಹೌದು ಬಿಡಿ, ನಿಮಗೆ ನಾನು ಮಾತಾಡುವ ಅನ್ನಿಸಿರ್ಬಹುದು, ಇವಳೆಲ್ಲೋ ದಾರಿಯಲ್ಲಿ ನಿಂತು ಮಾತಾಡ್ತಾ ಇದ್ದಾಳೆ ಅಂತ.
ಹಾ ಹಾ, ಮತ್ತೆ ಎಲ್ಲಿ ಮಾತಾಡುದೆ?
ನಾನು ನನ್ನ ಮನೆಯಲ್ಲಿ ನಿಂತು ಮಾತಾಡುವುದು ನೆನಪಿರ್ಲಿ ನಿಮಗೆ.
ನಿನ್ನ ಮನೆ ಅಂಬಟೆಕಾಯಿ.
ನನ್ನ ಮನೆ ಇದು.
ನಾನು ನಿನ್ನ ಗುತ್ತಿಗೆಗೆ 3 ಗಂಟೆ ಬಿಗಿದ ಕಾರಣ ಇದು ನಿನ್ನ ಮನೆ. ಇಲ್ಲದಿದ್ರೆ 3 ದಾರಿ ಸೇರುವಲ್ಲಿ ಡೇರೆ ಹಾಕಿಕೊಂಡು ಕೂತ್ಕೊಳ್ಬೇಕು.
ಯಾರು ಹೇಳಿದ್ದು ನಿಮಗೆ?
ನಾನೇ ಹೇಳುದು.
ಲೋಕದ ಯಾವುದೇ ಗಂಡು ಮಕ್ಕಳಿಗೂ ಮನೆ ಇಲ್ಲ.
ನೀನು ವೈಕುಂಠ ಲೋಕದ ತತ್ವವನ್ನೆಲ್ಲ ಇಲ್ಲಿಗೆ ತರಬೇಡ.
ಭೂಮಿಯದ್ದೇ ಹೇಳುವುದು ನಾನು.
ಯಾವುದು?
ಮನೆ ಇರುವುದು ಹೆಣ್ಣು ಮಕ್ಕಳಿಗೆ. ಮದುವೆ ಮಾಡಿಕೊಡುವಾಗ ಅಪ್ಪಂದಿರು ಹೇಳುವುದು ಹಾಗೆ, ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಮಗಳೇ, ಇನ್ನು ನಿನಗೆ ಈ ಮನೆಯಲ್ಲ, ನಿನಗಿನ್ನು ಆ ಮನೆ.
ಆಹಾ, ಹಾ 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 ಹಾ,
ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳ್ತಾರೆ.
ಅದು ಸರಿ ಇದ್ರೆ ಗೃಹ ಮುಚ್ಚತೆ, ಇಲ್ಲದಿದ್ರೆ ಗೃಹ ಮುಚ್ಚುತ್ತೆ.
ಹಾ, ಓ,
ಓದುವಾಗಲಿ ಹೇಳುವಾಗಲಿ ನಿನಗೆ ಬೇಕಾದ ಪುರಾಣವನ್ನು ಅಷ್ಟನ್ನೇ ಹರಿದು ಹೇಳುವುದಲ್ಲ.
ಹಾ, ನಿಮಗೆ ಗೊತ್ತಿದ್ದದನ್ನು ಹೇಳ್ಬೋದಲ್ಲ.
ಆ ಗ್ರಂಥದಲ್ಲಿ ಎಷ್ಟುಂಟು ಅಷ್ಟನ್ನೂ ಓದಬೇಕು.
ಏನು?
ಹೆಂಡತಿ ಆದವಳಿಗೆ ಗಂಡನ ಮನೆ ತನ್ನ ಮನೆ.
ಹೌದು.
ಗಂಡ ಹೆಂಡತಿ ಅನ್ನಿಸಲ್ಪಡುವುದು ಯಾವಾಗ?
ಯಾವಾಗ?
ಮೊದಲು ಗಂಡ ಹೆಂಡತಿ ಎನ್ನುವ ಸಂಬಂಧದ ಬಗ್ಗೆ ಆಲೋಚನೆ ಮಾಡಬೇಕು.
ಹ, ಹೇಳಿ.
ಕೇವಲ 3 ಗಂಟೆ ಬಿಗಿದಲ್ಲಿಗೆ ಗಂಡ ಹೆಂಡತಿ ಅನ್ನಿಸಲ್ಪಡುವುದಲ್ಲ.
ಮತ್ತೆ
ಮನಸ್ಸು ಮನಸ್ಸು ಒಂದಾದಾಗಲೂ ಅಲ್ಲ, ದೇಹ ದೇಹ ಒಂದಾದಾಗಲೂ ಅಲ್ಲ.
ಮತ್ತೆ ಮತ್ತೆ ಓ, ಹಾ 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 ಹಾ.
ತ್ರಿಕರಣ ಪೂರ್ವಕವಾಗಿ ಕಾಯೇನ ವಾಚ ಮನಸ, ಅವಳನ್ನು ಅವನು, ಅವನನ್ನು ಅವಳು ಸೇವಿಸಿದಳು ಅಂತಾದ್ರೆ ಅಂತಹ ಹೆಂಡತಿಯಾದವಳಿಗೆ ಗಂಡನ ಮನೆ ತನ್ನ ಮನೆ. ನಿನ್ನ ಹಾಗೆ ನಾಲಿಗೆ ಎಳೆಯುವವಳಿಗೆ ಅಲ್ಲ.
ನೀವು ನಿಮಗೆ ಬೇಕಾದ ಶಾಸ್ತ್ರ ಮಾತಾಡಬೇಡಿ, ನಮ್ಮದು ಕೇಳಿ.
ಹಾ, ನಿಮ್ಮ ಶಾಸ್ತ್ರ ಎಂತದ್ದು?
ಹಾ ಹಾ, ನಾವ್ಯಾಕೆ ಬರೀಲಿಲ್ಲ?
ಒಬ್ಬಾಕೆ ಹೆಂಗಸು ಬರ್ದ ಒಂದು ಶಾಸ್ತ್ರ ತೆಗಿ. ನಿಮ್ಗೆ ಒಗ್ಗರಣೆ ಹಾಕ್ಲಿಕ್ಕೆ ಪುರ್ಸೊತ್ತಿಲ್ಲ.
ಇಲ್ಲ, ಹೊತ್ತು ಹೊತ್ತಿಗೆ ನಿಮ್ಮ ಹೊಟ್ಟೆಗೆ ಬೇಯಿಸಿ ಹಾಕ್ಬೇಕಲ್ಲ.
ತಂದ ಹಾಕುದು ನಾವೆಲ್ವಾ?
ನೀವು ತಂಡ ಹಾಕಿದ್ದಾದ್ರೆ ಅದನ್ನೇ ಹಸಿ ತಿನ್ಲಿಕ್ಕೆ ಆಗುದಿಲ್ಲಲ್ಲ.
ನಾವು ಮದುವೆಗೆ ಮೊದಲು ತಿನ್ಲಿಲ್ವಾ?
ಮದುವೆಗೆ ಮೊದಲು ನಾವು ತಿನ್ಲಿಲ್ವಾ?
ಹಾ, ಮತ್ತೆ ಮತ್ತೆ ನೀನೆಂತದ್ದು ಶಾಸ್ತ್ರದ ಬಗ್ಗೆ?
ಹಾ, ಇದ್ದದ್ದೇ ಹೇಳ್ತೇನೆ.
ನೀವು ಬರ್ದ ಶಾಸ್ತ್ರದಲ್ಲಿ ಅಡುಗೆಯ ತರಕಾರಿ ಬಿಟ್ಟರೆ ಬೇರೆ ಏನು ಇರ್ಲಿಕ್ಕಿಲ್ಲ.
ಹಾ, ಹೌದಪ್ಪ, ನೀವು ಬರೆದ ಶಾಸ್ತ್ರದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಬೇಕಾದ್ದು ಬರೀಲಿಲ್ಲ.
ಹಾ ಸರಿ, ಇರ್ಲಿ.
ಹಾ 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 ಹಾ, ಹಾಗಲ್ಲ.
ಹಾ ಹಾ ಹಾ,
ಕರಣೇಶು ಮಂತ್ರಿ ಅಂತ ಉಂಟು, ಅದನ್ನ ಯಾಕೆ ನೀವು ಹೇಳುವುದಿಲ್ಲ?
ಅದು ಕಿವಿ ಕೇಳುವವನಿಗೆಲ್ಲ.
ಹೌದು,
ನನ್ನ ಕಿವಿ ಒಂದು ಹೋಗಿದೆ ಬಿಡು.
ಹೋಗಿದ
ಹಾ, ಹೋದದ್ದು ನಿನ್ನನ್ನು ಮದುವೆ ಆದ್ಮೇಲೆ.
ಬಿಡಿ. ನಿಮಗೆ ನಿಮ್ಮ ಮನೆ ನಿಮ್ಮ ಮನೆ ಅಂತ ಹೇಳ್ತೀರಲ್ಲ, ನನಗೆ ಬೇಡ ನಿಮ್ಮ ಮನೆ.
ಹಾ, ಮತ್ತೆ ಎಲ್ಲಿ ಎಲ್ಲಿಂಟು?
ನನಗೂ ಮನೆ ಉಂಟು, ನನಗೂ ಮನೆ ಉಂಟು. ನನ್ನ ಮಗಳು ಕೈಕೆ ಸಾಕೇತ ಸಾಮ್ರಾಜ್ಞಿ ಇದ್ದಾಳೆ, ಅಲ್ಲಿ ಹೋದ್ರೆ ನೆನಪಿರ್ಲಿ.
ನನ್ನ ಮಗಳ ಕೈಗೆ
ಹೌದು. ಹಾ,
ನನ್ನನ್ನು ಮದುವೆ ಆಗುವಾಗ ನಿನ್ನ ಮಗಳನ್ನು ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಬಂದದ್ದ
9 ತಿಂಗಳು ಹೊತ್ತಿದ್ದೇನೆ, 10ನೇ ತಿಂಗಳಿಗೆ ಹೆತ್ತಿದ್ದೇನೆ.
ಕಾರಣ ನಾನಾಗಿದ್ದೇನೆ. ಅಪ್ಪ ಅನಿಸಲ್ಪಟ್ಟವ ನಾನು.
ಹೆತ್ತ ನೋವಿಗಾಗಿ ಕಹಿಯ ಕಷಾಯ ಕುಡಿದಿದ್ದೇನೆ, ಲೇಹ ತಿಂದಿದ್ದೇನೆ, ಗೊತ್ತುಂಟು?
ನಾನು ಕೂಡ ಸುಮ್ಮನಿರ್ಲಿಲ್ಲ.
ಏನ್ ಮಾಡಿದ್ದೀರಿ?
ಕಷಿಯ ಕಷಾಯ ಕುದಿಸಿದ್ದೇನೆ, ಲೇ ಹಾರ್ತಿದ್ದೇನೆ, ಗೊತ್ತುಂಟ?
ನೀವು ಲೇಹ ಹಾರ್ದು ಕೊಡುವಾಗ ಇವಳು ಸತ್ರೆ ಸಾಯ್ಲಿಕ್ಲೇ ಕೊಟ್ಟದ್ದು ಅಂತ ಗೊತ್ತುಂಟು ನನಗೆ.
ಆದ್ರೂ ಸಾಯ್ಲಿಲ್ಲಲ್ಲ.
ನಾನು ಸಾಯ್ಬೇಕು ಅಂತ ಇತ್ತ ನಿಮಗೆ?
ಇಷ್ಟು ನಾಲಿಗೆ ಎಳಿತಿ ಅಂತ ಗೊತ್ತಿರ್ತಿದ್ರೆ ಆ ಲೇಹಕ್ಕೆ ಸ್ವಲ್ಪ ಸುಣ್ಣದ ನೀರು ಬಿಡ್ತಿದ್ದೆ.
ಓ ದೇವರೇ!
ಏನು?
ಇನ್ನು ಅರಮನೆಯಲ್ಲಿ ನೆಮ್ಮದಿಯಲ್ಲಿ ಮಲಗಲಿಕ್ಕೆ ಗೊತ್ತುಂಟ?
ಯಾಕೆ?
ಕಲ್ಲು ಹೊತ್ತಾಕಿ ಕೊಲ್ಲುವ ಜನ.
ಗಂಡಸರ ಬಗ್ಗೆ ನೀನು ಆ ಬಗ್ಗೆ ಆಲೋಚನೆ ಮಾಡಬೇಡ. ತ್ಯಾಗಶೀಲರು, ಸಹನೆಯ ಮೂರ್ತಿಗಳು. ಮನೆಗೆ ಬೇಕಾಗಿ ದುಡಿಯುವವರು ಯಾರು ಅಂತ ಕೇಳಿದ್ರೆ ಗಂಡಸರು. ಹೆಣ್ಣು ಮಕ್ಕಳ ಬಗ್ಗೆ ಹೇಳ್ತೇನೆ. ಗಂಡನ ಜೊತೆಯಲ್ಲೇ ಇದ್ದು, ಗಂಡನ ಅನ್ನವನ್ನೇ ತಿಂದು, ಗಂಡನಿಗೆ ಬೇಕಾದ ಹಾಗೆ ವ್ಯವಹರಿಸಿ, ಓನಲ್ಲ ನೀನಲ್ಲ ಅಂತ ಹೇಳಿ ಗಂಡನಿಗೆ ಸ್ವಲ್ಪ ಸ್ವಲ್ಪ ವಿಷ ಕೊಟ್ಟು ಕೊಲೆ ಮಾಡುವುದು ನಿನ್ನಂತ ಹೆಂಡತಿಯರು.
ಎಲ್ಲಿಯೋ ಹೇಗೋ ಅದು ಒಂದು ಪ್ರಕರಣ ಹಿಡ್ಕೊಂಡು ಮಾತಾಡಬೇಡಿ.
ಮತ್ತೆಂತದು?
ನಮಿಗೂ ಪ್ರಕರಣ ಇರ್ತದೆ.
ಹೇಳು.
ಮುಗ್ಧ ಹೆಣ್ಣು ಮಕ್ಕಳು ಸಿಕ್ಕಿದ್ರೆ ಪ್ರೀತಿಯ ನಾಟಕವಾಡಿ ಆಮೇಲೆ ಎಲ್ಲಿಗೋ ಕರ್ಕೊಂಡು ಹೋಗಿ ಪಾಪ ಆ ಹೆಣ್ಣು ಮಕ್ಕಳು ಸಿಕ್ಕುವಾಗ ಹೇಗೆ ಸಿಕ್ಕುವುದು?
ಹೇಗೆ?
52 62 ತುಂಡುಗಳಾಗಿ ಸಿಕ್ಕಿದ ಪ್ರಕರಣ ಎಷ್ಟಿಲ್ಲ ಲೋಕದಲ್ಲಿ.
ನಿಮಗೆ ಪ್ರೀತಿ ಮಾಡುವಾಗ ಜಾತಿ ನೋಡ್ಲಿಕ್ಕೆ ಸಂಕಟವ. ನಿಮ್ಮನ್ನು 52 ತುಂಡಲ್ಲ, ನಿಮ್ಮನ್ನು 350 ತುಂಡು ಮಾಡಬೇಕು. ಮಾರಿ ಸಂತಾನಗಳೇ.
ಹೆಚ್ಚು ಮಾತಾಡಬೇಡಿ ನನ್ನಲ್ಲಿ.
ನನ್ನಲ್ಲಿ ಮಾತಾಡಬೇಡ.
ಹೆಚ್ಚು ಮಾತಾಡಬೇಡಿ.
ನನ್ನಲ್ಲಿ ಮಾತಾಡಬೇಡ.
ಏ ಅಶ್ವಪತಿ.
ಪ್ರೀತಿಯಿಂದ.
ನಿಮ್ಮನ್ನು ಯಾರಾದ್ರೂ ಕರಿತಾ ಇದ್ದಾರೆ?
ಇಲ್ಲ ಇಲ್ಲ.
ದಯವಿಟ್ಟು ಪ್ರೀತಿ ಅಂತ ಭಾವಿಸಬೇಡಿ.
ಅಲ್ವಾ?
ಹೆಣ್ಣಾದವಳು ಗಂಡನನ್ನು ಏಕವಚನದಲ್ಲಿ ಕರೀತಾಳೆ ಅಂತ ಆದ್ರೆ ಅದು ಪ್ರೀತಿಯಲ್ಲ.
ಮತ್ತೆ?
ಬೈಯುವುದಕ್ಕೆ ಅನುಕೂಲ ಆಗಲಿ ಅಂತ. ಯಾವಾಗ ನನ್ನನ್ನು ಏಕವಚನದಲ್ಲಿ ಕರೆದೆಯೋ ನನಗೆ ವ್ಯರ್ಥ.
ನನಗೆ ನೀವು ತ್ಯಾಜ್ಯ.
ತ್ಯಾಜ್ಯ.
ಮತ್ತೆ?
ನನ್ನ ಮನೆಯಿಂದ ನಡೆ.
ನೀವು ನಡಿ ಅಂತ ಹೇಳುವುದೇನು, ನನಗೇನು ನಡ್ಕೊಂಡು ಹೋಗ್ಲಿಕ್ಕೆ ಗೊತ್ತಿಲ್ವಾ?
ಹೋಗದಿದ್ರೆ ಎಡದ ಕಾಲಿನಲ್ಲಿ ಮೆಟ್ಟುತ್ತೇನೆ.
ನನಗೆ ಮೆಟ್ಟಿದ್ರೆ ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತೀರಿ ನೀವು.
ನನಗೆ ಬೆರಳು ತೋರಿಸಿದ್ರೆ ಬರುವ ಜನ್ಮದಲ್ಲಿ ಎಮ್ಮೆ ಆಗ್ತಿ.
ನಾ ಎಮ್ಮೆ ಆದ್ರೂ ಅಡ್ಡಿಲ್ಲ, ನಿಮ್ಮಂತ ಹಂದಿಯೊಟ್ಟಿಗೆ ಸಂಸಾರ ಮಾಡುವುದಿಲ್ಲ.
ಬಾ, ಹೊಲಸು ಹುಡ್ಕೋ, ಹೊಲಸು ಹುಡ್ಕೋ.
ಹಾಗೆಲ್ಲ ಮಾಡಬೇಡಿ ನೀವು.
ನನ್ನ ಒಳಗಿರುವ ಮೃಗವನ್ನು ಕೆಣಕಬೇಡ, ಬಂದಾಕಿನಿ.
ನಿಮ್ಮನ್ನು ಮನುಷ್ಯ ಅಂತ ಯಾರು ಹೇಳಿದ್ದು?
ಹೌದಲ್ಲ? ನನ್ನನ್ನು ಮೃಗ ಅಂತ.
ನಾನು ನೋಡದೆ ನಿಮ್ಮ ಮೃಗ ಎಂತದ್ದು? ನನಗೆ ನೋಡಬೇಕು.
ಛೇ, ಹೀಗಾಗಬಾರ್ದಿತ್ತು.
ಅಯ್ಯೋ. ಸತತ ಪರಿಶ್ರಮದಿಂದ ಬಹಳಷ್ಟು ವರ್ಷಗಳ ಮೇಲೆ ನಾನೊಬ್ಬ ಗಂಡಸಾದೆ ಅಂತ ಭಾವಿಸಿದ್ರೆ ನಿಮ್ಮದು ಅನುಕಂಪದ ಅಲೆ ಅಲ್ವಾ? ಇರ್ಲಿ, ನನ್ನ ಬಗ್ಗೆ ಅನುಕಂಪವನ್ನು ತೋರಿದ್ದಕ್ಕೆ ಅನಂತ ಧನ್ಯವಾದಗಳು.
ಅಂದ್ರೆ?
ಇದನ್ನು ಸಾಲವನ್ನಾಗಿ ಇಟ್ಟುಕೊಳ್ತೇನೆ. ಈಗ ಅಲ್ಲದಿದ್ರೆ ಇನ್ನೊಂದು 10 ವರ್ಷ ಕಳೆದಾದ್ರೂ ನಿಮಗೊಂದು ಮದುವೆ ಆಗ್ತದೆ. ಮದುವೆ ಆದ ಮೇಲೆ ನಿಮ್ಮ ಮನೆಯಲ್ಲಿ ಇದಕ್ಕಿಂತ 4 ಪಟ್ಟು ಹೆಚ್ಚು ಜಗಳ ಆಗ್ತದೆ. ಹೇಳಲಿಕ್ಕಿಲ್ಲ. ನನ್ನದು ನೋಡಿ ನಗೆ ಆಗ್ಲಿಲ್ವಾ? ನನ್ನ ಶಾಪ ಉಂಟು, ಹೆಚ್ಚಾಗಬೇಕು.
ಇಲ್ಲ, ಇಲ್ಲ. ಇಲ್ಲ.
ಆಗದಿದ್ರೆ ನಾನು ಬಂದು ಬೆಂಕಿ ಕೊಡ್ತೇನೆ. ಬೇಡದ್ದು ಹೇಳಿಕೊಟ್ಟಾದ್ರೂ ನಿಮ್ಮ ಮನೆಯಲ್ಲಿ ಜಗಳ ಆಗಬೇಕು. ಆದಾಗ ನೀವು ಆ ನೋವನ್ನು ನನ್ನಲ್ಲಿ ತೋಡಿಕೊಂಡಾಗ ಇದನ್ನು ಬಡ್ಡಿ ಸಮೇತ ತೀರಿಸ್ತೇನೆ. ಯಾವುದಕ್ಕೂ ಒಂದು ಕೊಡ್ತೆ ಹಾಲು ಕುಡಿದು ತಲೆ ಕೆಳಗೆ ಮಾಡಿ ಮಲಗಬೇಕು, ನೋಡುವ.